news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಜೆಡಿಎಸ್ ಪಕ್ಷದ ಕಚೇರಿಯ ಬಿಗ್ ಬ್ರೇಕಿಂಗ್ ನ್ಯೂಸ್. ಬಮುಲ್ ನಿರ್ದೇಶಕರಾದ ಶ್ರೀ ಇರಿಗೇನಹಳ್ಳಿ ಶ್ರೀನಿವಾಸ್ ರವರನ್ನ ಇಂದು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆ ಕಾರ್ಯಕ್ರಮದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪಿಎಲ್ಡಿ ಬ್ಯಾಂಕ್ ಮುಂಭಾಗದಲ್ಲಿರುವ ಜೆಡಿಎಸ್ ಪಕ್ಷದ ಕಚೇರಿಯಲ್ಲಿ ಮಾಜಿ ಶಾಸಕ ನಿಸರ್ಗ ಡಾಕ್ಟರ್ ನಾರಾಯಣ ಸ್ವಾಮಿ ರವರು ಹಾಗೂ ಬೆಂಗಳೂರು ಗ್ರಾಮಾಂತರ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಬಿ ಮುನೇಗೌಡ, ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಆರ್ ಮುನೇಗೌಡ, ತಾಲೂಕು ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಯುವ ಘಟಕದ ಅಧ್ಯಕ್ಷರಾದ ಟಿ ರವಿ ಮತ್ತು ಇನ್ನು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅನೇಕ ಮುಖಂಡರು ಉಪಸ್ಥಿತರಿದ್ದರು. ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರಮುಖ ಮುಖಂಡರು ಮತ್ತು ಬಮುಲ್ ನಿರ್ದೇಶಕರಾದ ಶ್ರೀ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರಿಗೆ ಜೆಡಿಎಸ್ ಪಕ್ಷದ ಚಿಹ್ನೆಯನ್ನ ನೀಡಿ ಇಂದು ಜೆಡಿಎಸ್ ಪಕ್ಷಕ್ಕೆ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ನಿಸರ್ಗ ನಾರಾಯಣ ಸ್ವಾಮಿ ಅವರು, ಶ್ರೀ ಇರಿಗೇನಹಳ್ಳಿ ಶ್ರೀನಿವಾಸ್ ಅವರು ಜೆಡಿಎಸ್ ಮೂಲಕವೇ ತಮ್ಮ ರಾಜಕೀಯ ಜೀವನವನ್ನ ಆರಂಭಿಸಿದರು. ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ನಂಬಿಕೆ ಇಟ್ಟು ಅವರು ಮರಳಿರೋದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ದೇವನಹಳ್ಳಿ ಕ್ಷೇತ್ರದಲ್ಲಿ ಅಪಾರ ಜನಬೆಂಬಲ ಹೊಂದಿರುವ ಅವರು ಈ ಹಿಂದೆ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರಾಗಿ ಉತ್ತಮ ಸೇವೆಯನ್ನ ಸಲ್ಲಿಸಿದ್ದಾರೆ. ರೈತರ ಮತ್ತು ಹೈನುಗಾರರ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವ ಅವರ ಮರು ಸೇರ್ಪಡೆಯಿಂದ ಪಕ್ಷಕ್ಕೆ ಹೊಸ ಹುರುಪು ಬಂದಿದೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಬಿ ಮುನೇಗೌಡ ಅವರು ಮಾತನಾಡಿ, ಶ್ರೀನಿವಾಸ್ ಅವರ ಸೇರ್ಪಡೆಯಿಂದ ಪಕ್ಷದ ಸಂಘಟನೆ ಮತ್ತಷ್ಟು ಬಲಗೊಳ್ಳಲಿದೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಆರ್ ಮುನೇಗೌಡರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ, ಬೆದಲೂರು ವಿಎಸ್ಎಸ್ಎನ್ ಅಧ್ಯಕ್ಷರಾದ ಕೊಡಗುರ್ಕಿ ಮಂಜುನಾಥ್, ಪಿಎಲ್ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರುಗಳಾದ ಪಟಾಲಪ್ಪ, ಹನುಮಪ್ಪ, ಯುವ ಘಟಕದ ಅಧ್ಯಕ್ಷರಾದ ಟಿ ರವಿ, ಮಹಿಳಾ ಘಟಕದ ಅಧ್ಯಕ್ಷರಾದ ಮೀನಾಕ್ಷಮ್ಮ, ಮುಖಂಡರಾದ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ದೊಡ್ಡ ಸಣ್ಣೆ ಮುನಿರಾಜು, ದಂಡಿಗಾನಹಳ್ಳಿ ನಾರಾಯಣಸ್ವಾಮಿ, ದೇವನಹಳ್ಳಿ ಟಿಎಪಿಸಿಎಂಸಿ ಟಿಎಪಿಸಿಎಂಸಿ ಸೊಸೈಟಿ ಅಧ್ಯಕ್ಷರಾದ ದೇವರಾಜು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ವೀರಪ್ಪ, ದೇವನಹಳ್ಳಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಭೀಮರಾಜ್, ಅವತಿ ಸೊಸೈಟಿ ಸದಸ್ಯ ಎಸಿ ಮಂಜುನಾಥ್, ಸಂಪಂಗಪ್ಪ, ಮುನಿರಾಜು, ಜಗದೀಶ್, ಬಸವರಾಜು, ಮುನಿನಂಜಪ್ಪ ಸೇರಿದಂತೆ ಜೆಡಿಎಸ್ ಮಹಿಳಾ ಘಟಕದ ಪದಾಧಿಕಾರಿಗಳು, ತಾಲೂಕಿನ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಐದು ಟಾಟಾ ಸುಮೋ ಬೇಕಾ, ಏನ್ ಬೇಕು ಅಂತ ನೀವು ನಮ್ಗೆ ಹೇಳಿ, ಅದನ್ನ ನೀವು ತಿಳಿಸ್ಕೊಡ್ಬೇಕು ಪಕ್ಷದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಪಕ್ಷ ನಿಮ್ ಜೊತೆ ಇರ್ತದೆ, ಜನ ಹೆಚ್ಚಿನ ಜನ ಕರ್ಕೊಂಡು ಹೋಗ್ಬೇಕು ಅನ್ನೋ ಮಾಹಿತಿನ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಸೇರ್ಪಡೆ ಕಾರ್ಯಕ್ರಮ ಕುರಿತು ಅಧ್ಯಕ್ಷ ಮಾತಾಡ್ತಾರೆ.
ಆತ್ಮೀಯ ಗೌರವಾನ್ವಿತ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಕಾರ್ಯಕರ್ತರೇ, ಬಂಧುಗಳೇ,
ಮಾತಾಡಿ ಸರ್, ಅಧ್ಯಕ್ಷ ಮಾತಾಡ್ತಾರೆ, ಒಂದ್ ನಿಮಿಷ.
ಆತ್ಮೀಯ ನಮ್ಮೆಲ್ಲ ಪಕ್ಷದ ಎಲ್ಲ ಮುಖಂಡರೇ, ಬಂಧುಗಳೇ, ಅಭಿಮಾನಿಗಳೇ, ಕಾರ್ಯಕರ್ತರೇ, ಎಲ್ಲ ಈ ಕಾರ್ಯಕ್ರಮದಲ್ಲಿ ಇವತ್ತೇನು ನಮ್ಮ ಶ್ರೀನಿವಾಸ್ ಅವರ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಜಿಲ್ಲೆಯ ಅಧ್ಯಕ್ಷರು, ನಮ್ಮೆಲ್ಲ ಮುಖಂಡರು, ಆತ್ಮೀಯರು, ಹಿರಿಯರು ಅಂತ ಮಾನ್ಯ ಮುನೇಗೌಡ್ರೆ, ಮತ್ತೊಬ್ಬ ನಮ್ಮ ಪಕ್ಷದ ಆತ್ಮೀಯರು ಆದಂತ ಹಾಗೂ ವೇದಿಕೆ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಎಲ್ಲ ಪಕ್ಷದ ಹಿರಿಯ ಹೋಬಳಿ ಅಧ್ಯಕ್ಷರೇ, ಎಲ್ಲ ಪಕ್ಷದ ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಘಟಕಗಳ ಅಧ್ಯಕ್ಷಗಳೇ, ಉಪಾಧ್ಯಕ್ಷರೇ, ಬಂಧುಗಳೇ, ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ಕೆ ತಾಲೂಕು ಸೊಸೈಟಿ, ಪುರಸಭೆಗಳು ಮತ್ತೆ ಎಲ್ಲ ಸಂಘ ಸಂಸ್ಥೆಗಳ ಗೌರವಾನ್ವಿತ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ಬಂಧುಗಳೇ, ಇವತ್ತು ನಮ್ಮ ಶ್ರೀನಿವಾಸ್ ಅವರನ್ನ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವರಿಗೆ ಪಕ್ಷದ ಪರವಾಗಿ, ಪಕ್ಷದಿಂದ ನಮ್ಮೆಲ್ಲರ ಕಾರ್ಯಕರ್ತರಿಂದ, ಕಾರ್ಯಕರ್ತರ ಪರವಾಗಿ ನಾನು ಅವರನ್ನ ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಪಕ್ಷದ ಈ ಸಂಘಟನೆಗೆ ಸಹಕಾರಿಯಾಗಿ ಪಕ್ಷನ ಮುನ್ನಡೆಸಲಿಕ್ಕೆ, ಪಕ್ಷದ ಏಳಿಗೆಗೆ ಅವ್ರ ಸಹಕಾರ ಮತ್ತೆ ನಮ್ಮ ಪಕ್ಷಕ್ಕೆ ಇರ್ಲಿ. ಅವ್ರ ಸ್ವಾಗತವನ್ನ ಮಾಡಿ ನನ್ನ ಮಾತು. ಜೈ ಹಿಂದ್, ಜೈ ಜೈ.
ಎಲ್ಲರ ಬಂದಿರುವಂತಹ ಆಮಂತ್ರಣದಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂತ ರವಿಯವರು ಮತ್ತು
ಸಿನಣ್ಣ, ಲಕ್ಷ್ಮಣ ಅವ್ರಿಗೆ ಫೋನ್ ಹಾಕು.
ನಮ್ಮ ಮಾಜಿ ಶಾಸಕರಾದಂಥ ನಿಸರ್ಗ ಅವರು ಎಲ್ರಿಗೂ ಸ್ವಾಗತ ಮಾಡಿದ್ದಾರೆ. ಅದರ ಸಲುವಾಗಿ ಇವತ್ತು ನಾಳೆ
ಅಲ್ಲ, ಡಿ ವೈ ಎಸ್ ಪಿ ಹತ್ರ ಹೋಗಿದ್ರಾ?
ಶನಿವಾರ ದಿವಸ ಇವತ್ತು ಜನನ ನಾವು ಕರ್ಕೊಂಡು ಇವತ್ತು
ಅವ್ರು ಬಂದ ತಕ್ಷಣ ಅವ್ರು ಮೀಟಿಂಗ್ ಮಾಡಿ ನಾನೆಲ್ಲ ಅವ್ರ ಹತ್ರ ಹೋಗಿದ್ದೀನಿ ವಿವರವಾಗಿ.
ಪಾರ್ಟಿ ಆಫೀಸ್ ಇದರಿಂದ ನಮ್ಮ ಈ ಪಾರ್ಟಿ ಆಫೀಸಿಂದ ಇವತ್ತು ದೇವನಹಳ್ಳಿ ತಾಲೂಕಿಂದ ನಮ್ಮ ಜಿಲ್ಲೆಯಿಂದ ಒಂದೊಂದು ತಾಲೂಕಿಗೆ ಸಾವಿರದ ಐನೂರು ಜನ ಹೊರಡಬೇಕು ಅನ್ನೋದು ನಮ್ಮ ಒಂದು ಕಂಡೀಷನ್ ಹಾಕಿದ್ರು.
ಅವ್ರು ಮಾತಾಡಿದ್ದೀನಿ ಅವ್ರ ಹತ್ರ. ನಾನು ಕಳಿಸ್ಕೊಡ್ತೀನಿ, ಕ್ಲಿಯರ್ ಮಾಡಿ ಫೋನ್ ಮಾಡ್ತೀನಿ ಅಂತ ಹೇಳವ್ರೆ. ನೀವು ಆಮೇಲೆ ಹೇಳ್ಬೇಕು.
ಕಂಡೀಷನ್ ಹಾಕಿ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು
ಹೌದೌದು.
ನಾನು ಓ ನಾನು ನಾನು ಬಂದು ಕಾರ್ಯ
ಮಾತಾಡ್ಯಾರೆ. ಆಮೇಲೆ ಕುಮಾರಸ್ವಾಮಿ ಒತ್ತೊತ್ತಿ ಎರಡು ಸಾರಿ ಮಾಡಿದ್ದಾರೆ. ಇದ್ರ ಉದ್ದೇಶ ಏನಂದ್ರೆ, ಇವತ್ತು ಬಿಜೆಪಿ ಜೊತೆಯಲ್ಲಿ ನಾವು ಎನ್ ಡಿ ಎ ಆಗಿದ್ದೀವಿ.
ಮಾತಾಡ್ತೀನಿ. ಇವಾಗ ಅಲ್ಲಿ ಅವರು
ಎನ್ ಡಿ ಎ ಆದ್ರೂ ನಮ್ಮನ್ನ ಹೆಚ್ಚಿಗೆ ಪ್ರಾತಿನಿಧ್ಯ ಇಟ್ಟಿಲ್ಲ ಅನ್ನೋದು ಈ ನಡುವೆ ಮಾಡಿರುವಂತ ಸಭೆಗಳು.
ನಿನ್ನೆ ಚಿತ್ರದುರ್ಗದಲ್ಲಿ ಹೋಗಿದ್ರಂತೆ.
ಇವತ್ತು ನಾವು ಒಂದು ಪಂಚಾಯತಿ ಒಂದು ಬಸ್ಸು ಅಂತ ಅರ್ಥ ಮಾಡ್ಕೊಳ್ಳಿ. ಒಂದು ಪಂಚಾಯತಿಯಲ್ಲಿ ಹತ್ತು ಹಳ್ಳಿ ಇತ್ತು ಅಂದ್ರೆ ಮೂರ್ ಮೂರ್ ಜನ ಆದ್ರೆ ಒಂದು ಬಸ್ ಆಗೋಯ್ತು. ಮೂರ್ ಮೂರ್ ಜನ ನಮ್ಮ ಕಾರ್ಯಕರ್ತರು ಇಲ್ಲ ಅಂದ್ರೆ ನಮ್ಗೆ ಅವಮಾನ ಅಲ್ವಾ? ನಾವೇನ್ ಕಾಸು ಕೊಟ್ಟು ಬರ್ಬೇಕು? ಕಾಸು ಕೊಟ್ಟು ಕರ್ಕೊಂಡು ಹೋದ್ರೆ ಏನಾಗ್ತದೆ, ಮಧ್ಯಾಹ್ನನೇ ಹೊರಟೋಗ್ಬಿಡ್ತಾರೆ. ಒಬ್ರು ಮಗು ಎತ್ಕೊಂಡಿರ್ತಾರೆ, ಒಬ್ರು ಗೋಣಿ ಚೀಲ ಇಟ್ಕೊಂಡಿರ್ತಾರೆ, ಇನ್ನೊಬ್ರು ಇಟ್ಕೊಂಡಿರ್ತಾರೆ. ಅಲ್ಲಿ ಕೋರ್ಟ್ ಅವ್ರಿಗೆ ಕ್ಲೀನ್ ಆಗಿ ಗೊತ್ತಾಗುತ್ತದೆ ಇವ್ರು ಕಾರ್ಯಕರ್ತರೆಲ್ಲ ಕಾಸು ನೋಡು ಅಂತ. ಆ ಕೆಲಸ ಆಗಬಾರ್ದು ಅನ್ನೋ ಉದ್ದೇಶ. ಆದ್ರೆ ಅಲ್ಲಿ ಮಾತಾಡಿರೋ ಭಾಷಣ ನಾವು ಹಳ್ಳಿನಲ್ಲಿ ಪ್ರಚಾರ ಮಾಡ್ಬೇಕು. ಹಳ್ಳಿಯಲ್ಲಿ ನೀವಾದ್ರೆ ಪ್ರಚಾರ ಮಾಡ್ತೀವಿ, ಅದೇ ಅವರು ನಾವು ಕರ್ಕೊಂಡು ಕಾಸು ಕೊಟ್ಟು ಕರ್ಕೊಂಡು ಹೋದ್ರೆ ಅವ್ರು ಪ್ರಚಾರ ಮಾಡೋದೇ ಇಲ್ಲ, ಮಾಡ್ತಾರ ಮಾಡ್ತಾರ ಪ್ರಚಾರ ಮಾಡಲ್ಲ, ಅದನ್ನ ಅರ್ಥ ಮಾಡ್ತಾರೆ. ನಮ್ಗೆ ಬೇಕು ನಮ್ ಜೆ ಡಿ ಎಸ್, ನಮ್ ಜೆ ಡಿ ಎಸ್ ಅಂತ ನಾವೆಲ್ಲ ಹೇಳ್ಕೊಂಬತ್ತೀವಿ. ನಾವು ನಿಮ್ಗೆ ಏನಾದ್ರು ಒಂದು ಅಧಿಕಾರ ಬೇಡಿ ಬೇಡ.
ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳ ಬಗ್ಗೆನೂ ನನ್ನ ಹತ್ರ ಅವರು ಇವರು ಕೆಲವರು ಇಲ್ಲ, ನಾವು ಬರ್ಲಿಲ್ಲ, ನಮ್ಮನ್ನ ಬಂದ್ ಮಾತಾಡಿಲ್ಲ ಅಂತ ಅಲ್ಲಲ್ಲಲ್ಲಿ ಕೇಳ್ಪಟ್ಟಿದ್ದೀನಿ. ನಾನು ಅದನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ, ತಾಲೂಕು ಅಧ್ಯಕ್ಷರಿಗೆ, ಶಾಸಕರ ಗಮನಕ್ಕೆ ತರುವಂತ ಕೆಲಸ ಮಾಡ್ತೀನಿ. ನಾನು ನಾನು ಒಟ್ಟಿಗೆ ಹೋಗಿ ಅವ್ರ ಜೊತೆ ಬೇಕಾದ್ರೆ ಅದನ್ನೆಲ್ಲ ಸರಿಪಡಿಸುವಂತ ಕೆಲಸ ಮುಂದಿನ ದಿನ ಮಾಡೋಣ ಅಂತ ಹೇಳ್ತಾ, ನನಗೇನು ಇವತ್ತು ನೀವೆಲ್ಲರೂ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನನ್ನ ಮತ್ತೊಮ್ಮೆ ನನ್ನ ಆಹ್ವಾನ ಮಾಡಿದ್ದೀರಾ. ನಿಮ್ಮ ನಿಮ್ಮೆಲ್ಲರ ಅಭಿಮಾನಿಯಾಗಿ ಸೇವೆ ಸಲ್ಲಿಸ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಸಹಕಾರ ಇಷ್ಟು ದಿವಸ ಹೆಂಗಿತ್ತೋ ಅದು ಮುಂದುವರ್ಕೊಂಡು ಹೋಗ್ಲಿ. ನನ್ನ ಸಹಕಾರನು ಎಲ್ಲರಿಗೂ ಇದ್ದೇ ಇರ್ತದೆ ಅಂತ ಹೇಳ್ತಾ, ಏನ್ ಪಕ್ಷ ಪಕ್ಷ ಒಂದ್ ಇರ್ಲೇಬೇಕು. ಪಕ್ಷ ಇಲ್ಲದೆ ಇದ್ರೆ ಯಾರು ಏನು ಮಾಡ್ಲಿಕ್ಕೆ ಆಗಲ್ಲ. ನಂಗೆ ಅದೆಲ್ಲ ಗೊತ್ತಿದೆ. ನಮ್ ತಂದೆ ಕಾಲದಿಂದನೂ ನಾವು ಜನತಾ ಪರಿವಾರದಲ್ಲಿ ಬಂದಿರೋರೆ. ಬಹುತೇಕ ಈ ಒಂದ್ಸರಿ ನಾವೇನೋ ನಮ್ ತಂದೆಯವರೇನು ಅದನ್ನ ಬೇರೆ ಪಾರ್ಟಿಗೆ ನೋಟ್ ಹಾಕೋ ಓಟ್ ಹಾಕೋ ನೋವು ಪಟ್ಕೊಂಡೇ ಹಾಕಿರೋದು. ಅದನ್ನು ನಾನು ಬೇಕಾದ್ರೆ ಹೇಳ್ತೇನೆ. ನಮ್ ತಂದೆಯವ್ರು ನಾನು ನೀವ್ ಹೋಗಿದ್ರೆ ನಾನ್ ಯಾಕೆ ಹಾಕ್ಬೇಕು ಅನ್ನೋ ಲೆವೆಲ್ಗೆನೆ ನಮ್ ತಂದೆಯವ್ರು ಇದ್ದಿದ್ದು. ಅದರಿಂದ ಅವರು ಅವ್ರಿಗೂ ಇವತ್ತು ನಮ್ ತಂದೆಯವ್ರಿಗೆ ತೊಂಬತ್ನಾಲ್ಕು ವರ್ಷ ವಯಸ್ಸಾಯ್ತು, ನಾನು ಅರವತ್ನಾಲ್ಕು ವರ್ಷ ನನಗೆ. ಆದ್ರೂ ಒಂದು ಈ ಇದೇ ಇದೇ ಒಂದ್ಸರಿ ಏನೋ ತಪ್ಪ ಮಾಡಬಾರ್ದಿತ್ತು, ಆಗೋಗ್ಬಿಟ್ಟಿದೆ ಕಾರಣಾಂತರ. ಇನ್ ಮುಂದೆ ಅಂತ ತಪ್ಪುಗಳು ಆಗೋದ್ ಬೇಡ. ಅಧಿಕಾರ ಇರ್ತದೆ, ಅಧಿಕಾರ ಇಲ್ಲದೆ ಇರ್ತದೆ. ಅಧಿಕಾರ ಇದ್ರೂ ಇರೋಣ, ಅಧಿಕಾರ ಇಲ್ಲದೆ ಇದ್ರು ಹಿಂಗೆ ಇರೋಣ ಜೊತೆಗಳೆಲ್ಲ ಅಂತ ಹೇಳಿ ನನ್ನ ನನಗೆ ಇಷ್ಟು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ, ವೇದಿಕೆ ಮೇಲೆ ಎಲ್ಲ ಮುಖಂಡರಿಗೆ, ವಿಶೇಷವಾಗಿ ಮುಂಭಾಗದಲ್ಲಿ ತಮಗೆ ಎಲ್ಲರಿಗೂ ವಂದಿಸಿ, ಮಾಧ್ಯಮ ಸ್ನೇಹಿತರಿಗೂ ಸಹ ನಾನು ಮತ್ತೊಮ್ಮೆ ನನ್ನ ನಮಸ್ಕಾರಕ್ಕೆ ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲರಿಗೂ.
ರವಿ, ಪಂಚಾಯತಿದು ನೀವು ಯಾರು?
ಹ್ಞೂ ಸರ್, ಅವ್ರು ಹೇಳ್ಬಿಟ್ಟು ಹೇಳ್ತೀನಿ ಸರ್, ಅವರೇ ಮಾತಾಡ್ಬಿಟ್ಟು ಚೆನ್ನಾಗಿ. ಈಗ ತಾನೇ ನಮ್ಮ ಪಕ್ಷದಲ್ಲೇ ಇದ್ದು ಕಾರಣಾಂತರಗಳಿಂದ ಆಚೆ ಹೋಗಿ ಮತ್ತೆ ಸೇರ್ಪಡೆ ಆಗಿರುವಂತಹ ಬಮುಲ್ನ ನಿರ್ದೇಶಕರು ಆದಂತ ಇರಿಗೇನಹಳ್ಳಿ ಶ್ರೀನಣ್ಣ ನಮ್ಮ ನಿಮ್ಮನ್ನೆಲ್ಲ ಕುರಿತು ಅವರ ಒಂದು ಒಪ್ಪಿಗೆ ಮಾತುಗಳನ್ನ ಮಾತಾಡ್ತಾರೆ. ದಯಮಾಡಿ ಮಾತಾಡ್ಬೇಕು.
ಎಲ್ಲರ ಜೊತೆ ಇರ್ತೀನಿ, ಎಲ್ಲೂ ಹೋಗಲ್ಲ. ದಯಮಾಡಿ ನೀವು ಎಷ್ಟೊತ್ತಲ್ಲಿ ಯಾವಾಗ ಬೇಕಾದ್ರೂ ಏನಕ್ಕೆ ಬೇಕಾದ್ರೂ ನನ್ನ ಸಂಪರ್ಕ ಮಾಡ್ಬೋದು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅದಕ್ಕೆ ನಿಮ್ಮನ್ನು ಭೇಟಿ ಆಗ್ರಿ. ನೀವು ನೀವೀಗ ಆದ್ಮೇಲೆ ಆಮೇಲೆ ಬ- ತೀರ್ಮಾನ ತಗೋಣ. ಎಷ್ಟೊತ್ತಿಗೆ ಹೋಗ್ತೀರಾ?
ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿಗಳು ಸಹ ಜಾಸ್ತಿ ಜನ ಭಾಗವಹಿಸಿದ್ದಾರೆ ಅಧ್ಯಕ್ಷರ ಜೊತೆಗೆ. ಕಾರ್ಯದರ್ಶಿಗೂ ಹೇಳೋದು ಇಷ್ಟೇ, ನಾನು ನೀವು ಎಲ್ಲೋ ಒಂದ್ ಕಡೆ ಎಷ್ಟು ದಿವಸ ನಾನೇನು ನಿಮ್ ಬಿಜೆಪಿಗೆ ಸಹಕಾರ ಕೊಡಿ ಅಂತ ಯಾವತ್ತೂ ಒಬ್ಬ ಕಾರ್ಯದರ್ಶಿಗೂ ನಾನು ಹೇಳಿಲ್ಲ, ಒಬ್ಬ ಅಧ್ಯಕ್ಷರಿಗೂ ಹೇಳಿಲ್ಲ.
ಹ್ಞೂ ಸರ್, ಅದನ್ನ ಕೇಳ್ಬಿಡಿ ಸರ್. ಓಕೆ. ಗಂಗನಹಳ್ಳಿ ಗಲಾಟೆ.
ಇವತ್ತು ಹೇಳ್ತಾ ಇದ್ದೀನಿ, ನಮ್ದು ದೇವೇಗೌಡರ ಆದಿಯಾಗಿ ಈ ನಮ್ಮ ರಾಷ್ಟ್ರಾಧ್ಯಕ್ಷ ದೇವೇಗೌಡರು, ಕುಮಾರಣ್ಣವರು ರಾಜ್ಯಾಧ್ಯಕ್ಷರು, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬೆಳೆದಿರೋದು.
ಹೇಳಿ, ಚನ್ನರಾಯಪಟ್ಟಣದಲ್ಲಿ ಒಗ್ಗಟ್ಟು ಮಾಡ್ತಾವ್ರೆ, ಇಲ್ಲಿದ್ದೀನಿ, ಹೋಗಿ ಎಫ್ I R ಹಾಕ್ಸ್ತೀನಿ.
ಆ ದಿಕ್ಕಲ್ಲಿ ನೀವು ನಾವೆಲ್ಲ ಒಟ್ಟಿಗೆ ಪಕ್ಷ ಕಟ್ಟುವಂತ ಕೆಲಸ ನೀವು ನಾವೆಲ್ಲ ಸೇರಿ ಮಾಡೋಣ ಅಂತ ಎಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.
ನಿನ್ನೆಯಿಂದ ಮಾಡ್ತಾ ಇರೋದು, ಎಸ್ ಪಿ ಇಂದ ಮಾತಾಡಿದ್ದೀನಿ ಎಲ್ಲ.
ಎಲ್ಲೋ.
news Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.